ಹೊರಬಂದ ಬಳಿಕ ಮೊದಲ ಸಿನಿಮಾ ಈವೆಂಟ್ ಅಟೆಂಡ್ ಮಾಡ್ತಾ ಇದ್ದಾರೆ. ದರ್ಶನಾಪ್ತ ಧನ್ವೀರ್ಗಾಗಿ ಥಿಯೇಟರ್ಗೆ darshan ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿನ ಪ್ರಸನ್ನ ಥಿಯೇಟರ್ನಲ್ಲಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. dhanveer ನಟಿಸಿರುವಂತಹ ವಾಮನ ಸಿನಿಮಾದ ಟ್ರೈಲರ್ ಲಾಂಚ್ ಈವೆಂಟ್ಗೆ ನಟ darshan ಆಗಮಿಸ್ತಾ ಇದ್ದಾರೆ. ಯಾವತ್ತು ಹಾಗಿದ್ರೆ ಮಾರ್ಚ್ 27ರ ಸಂಜೆ 4 ಗಂಟೆಗೆ ಪ್ರಸನ್ನ ಥಿಯೇಟರ್ನಲ್ಲಿ ಪ್ರೋಗ್ರಾಮ್ ಇದೆ. ಜೈಲಿಗೆ ಹೋಗೋ ಇದೇ ಥಿಯೇಟರ್ ವೇದಿಕೆ ಮೇಲೆ ಹೋಗೋಕ್ಕೂ ಮುಂಚೆ ದಾಸ ಗುಡುಗಿದ್ರು, ಉಮಾಪತಿ ವಿರುದ್ಧ ವೇದಿಕೆಯಲ್ಲಿ ಗುಡುಗಿದ್ರು darshan. ಸೊ ಇವತ್ ಅಂದ್ರೆ ಈಗ ಮಾರ್ಚ್ 27ಕ್ಕೆ ಜೈಲಿಂದ ಹೊರಬಂದ ಬಳಿಕ ಮೊದಲನೆಯ ಈವೆಂಟ್ ಅವರಿಗೆ, ಅದು ಕೂಡ ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಆಪ್ತನಿಗಾಗಿ ಅಭಿಮಾನಿಗಳ ಮುಂದೆ ಬರ್ಲಿಕ್ಕಿದ್ದಾರೆ darshan. Renukaswamy ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದ ಬಳಿಕ darshan ಎಲ್ಲಿಯೂ ಕೂಡ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. ಆಗೊಮ್ಮೆ ಹೀಗೊಮ್ಮೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಂದೇಶಗಳನ್ನ ಹಂಚ್ಕೊಳ್ಳೋದ್ರ ಮೂಲಕ ಅವರು ಸುದ್ದಿ ಆಗ್ತಾ ಇದ್ರು. ಎಲ್ಲಿಯೂ ಕೂಡ ಸಾರ್ವಜನಿಕ ಸಮಾರಂಭಗಳಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. ಕಾಟೇರ ಸಿನಿಮಾದ ಸಕ್ಸಸ್ ಮೀಟ್ನಲ್ಲಿ ಕಾಣಿಸ್ಕೊಂಡಿದ್ದೇ ಕೊನೆ. ಆದರೆ ಇದೀಗ ತಮ್ಮ ಆಪ್ತನಿಗಾಗಿ ಸಾರ್ವಜನಿಕ ವೇದಿಕೆಯಲ್ಲಿ ನಟ darshan ಕಾಣಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಆಪ್ತ dhanveer ನಟಿಸಿರುವಂತಹ ವಾಮನ ಸಿನಿಮಾದ ಪ್ರಚಾರ ಕಾರ್ಯಕ್ರಮದಲ್ಲಿ ನಟ darshan ಭಾಗಿಯಾಗ್ತಾ ಇದ್ದಾರೆ. ಮಾರ್ಚ್ 27ರಂದು ಪ್ರಸನ್ನ ಚಿತ್ರಮಂದಿರದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಸೊ ನಟ darshan ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗಿಯಾಗ್ತಾ ಇದ್ದಾರೆ. ಭಾರಿ ಸಂಖ್ಯೆಯ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ಹೆಚ್ಚಾಗಿ ಅಭಿಮಾನಿಗಳನ್ನ ಹೊಂದಿದ್ದಾರೆ ನಟ darshan. ಸೊ ಹಾಗಾಗಿ ನಿರೀಕ್ಷೆ ಇದ್ದೇ ಇರುತ್ತೆ ಅಭಿಮಾನಿಗಳ ಸಂಖ್ಯೆಯಲ್ಲಿ ಬಾಸ್ ಬರ್ತಾರೆ ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ ಸೇರುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಕೀರ್ತಿ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಕೀರ್ತಿ, ಆಪ್ತನಿಗಾಗಿ ಅಭಿಮಾನಿಗಳ ಮುಂದೆ darshan ಬರ್ತಾ ಇರುವಂತದ್ದು, ಈ ಒಂದು ಈವೆಂಟ್ ಮೂಲಕ ಏನಾದ್ರೂ ಸಂದೇಶವನ್ನ ಕೊಡುವಂತಹ ಸಾಧ್ಯತೆಗಳು ಇದೆಯಾ? ಫಿಲಿಂ ವಿಚಾರಕ್ಕೆ ಬಿಟ್ಟು ಬೇರೆ ಏನಾದ್ರೂ ಮಾತನಾಡ್ತಾರಾ? ಅಭಿಮಾನಿಗಳಿಗೆ ಏನಾದ್ರೂ ಸಂದೇಶ ಕೊಡುವಂತಹ ಸಾಧ್ಯತೆ ಇದೆಯಾ? ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಮ್ಮೆ ಸಂಪರ್ಕ ಮಾಡುವಂತಹ ಪ್ರಯತ್ನಗಳನ್ನ ಕೂಡ ಮಾಡೋಣ. ಕಾಟೇರ ಸಿನಿಮಾದ ಸಕ್ಸಸ್ ಮೀಟ್ನ ಬಳಿಕ ಇದೇ ಮೊದಲ ಬಾರಿಗೆ ನಟ darshan ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಾಟೇರ ಸಕ್ಸಸ್ ಮೀಟ್ನಲ್ಲಿ ಅದು ಕೂಡ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ವಿರುದ್ಧ ಗುಡುಗಿದ್ರು. ಅದಾದ ನಂತರ ಇದೀಗ ಅದೇ ಥಿಯೇಟರ್ಗೆ ಆಗಮಿಸ್ತಾ ಇರೋದು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಅದು ಕೂಡ ನೀವು ಕೂಡ ಗಮನಿಸ್ತಾ ಇದ್ದೀರಿ, ಅಫಿಷಿಯಲ್ ಆಗಿ ಬರ್ತಾ ಇದ್ದಾರೆ ಅನ್ನುವಂತಹ ವಿಚಾರಗಳು ಕೂಡ ಗೊತ್ತಾಗ್ತಾ ಇದೆ. ವಾಮನ ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ, ಅದು ಕೂಡ ಏಪ್ರಿಲ್ 10ನೇ ತಾರೀಕು. ಸೊ ಈವೆಂಟ್ ಇದೆ, ಈವೆಂಟ್ಗೋಸ್ಕರ darshan ಅವರು ಕೂಡ ಆಗಮಿಸ್ತಾ ಇದ್ದಾರೆ. ರಿಲೀಸ್ ಆಗಿ ಬಂದ ನಂತರ ಅವರ ಹುಟ್ಟುಹಬ್ಬಕ್ಕೆ ಒಂದು ವಿಡಿಯೋ ಕೂಡ ರಿಲೀಸ್ ಮಾಡಿದ್ರು. ಆ ಸಂದರ್ಭದಲ್ಲಿ dhanveer ಮತ್ತೆ ಅವರ ಗೆಳತಿ, ಆಪ್ತ ಸ್ನೇಹಿತೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನನ್ನ ಕಲೀಗ್ ಕೀರ್ತಿ, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಕೀರ್ತಿ, ಈಗ darshan ಅವರ ಕಾಟೇರ ಸಿನಿಮಾ ರಿಲೀಸ್ ಆದಂತಹ ಸಂದರ್ಭದಲ್ಲಿ ಆ ಒಂದು ವೇದಿಕೆ ಮೇಲೆ, ಅಂದ್ರೆ ಆ ಒಂದು ಥಿಯೇಟರ್ನಲ್ಲಿ ಘರ್ಜಿಸಿದ್ರು ಉಮಾಪತಿ ವಿರುದ್ಧ. ಈಗ ಅದೇ ಥಿಯೇಟರ್ಗೆ ಅವರ ಆಪ್ತ ಸ್ನೇಹಿತ ವಾಮನ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಆ ಈವೆಂಟ್ಗೆ ಆಗಮಿಸ್ತಾ ಇದ್ದಾರೆ. ಡೀಟೇಲ್ಸ್ ಏನಿದೆ ನಿಮ್ಮ ಬಳಿ?
ಇದು ಒಂದ್ ರೀತಿ ಇನ್ಸಿಡೆಂಟ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹಿಂದೆ ಕಾಟೇರ ಏನಾಯಿತು, ಆ ಒಂದು ಇವೆಂಟ್ ಅಲ್ಲಿ ಒಂದು ಹೇಳಿಕೆಯ ಮುಖಾಂತರ ಟಾಂಗ್ನ ಕೊಟ್ಟಿದ್ರು darshan ಅವರು. ಇಡೀ ಅಲ್ಲಿ ಒಂದು ಕಹಿ ಘಟನೆ ನಂತರ ತನ್ನ ಮಿತ್ರ dhanveer ಅವರಿಗೆ ಸಪೋರ್ಟ್ ಮಾಡ್ತಿರುವಂತಹ ಒಂದು ಸಿನಿಮಾ ವಾಮನ ಆಗಿರುವಂತದ್ದು. ಇನ್ನೇನು ಮಾರ್ಚ್ 27ನೇ ತಾರೀಕು ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಇವೆಂಟ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರು ಅಲ್ಲಿ ಬರುವಂತಹ ಎಲ್ಲಾ ಸಾಧ್ಯತೆಗಳು ಇವೆ. ಡಿ ಕಂಪನಿ ಅನ್ನುವಂತಹ ಪೇಜ್ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರುವಂತದ್ದು. ಅವರು ಸಂಜೆ 4 ಗಂಟೆ ಎಲ್ಲರೂ ಕೂಡ ಆಗಮಿಸಬಹುದು ಅನ್ನುವಂತ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಕೀರ್ತಿ.